ಫ್ರೆಂಡ್ಸ್, ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾಯಿದೆ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪ್ಲೀಸ್ ಲೈಕ್ ಮಾಡಿ
ಮಾಡಿ ಅಂತ ಹೇಳ್ತಾ ಇಲ್ಲಿ ರೋಹಿಣಿ ಮತ್ತು ಮನೋಜ್ ಮದುವೆ ನಡೆಯುತ್ತೆ. ಹಾಗಾಗಿ ಇಲ್ಲಿ ಮ ಸೂರ್ಯ ಮತ್ತು ಮೀನಾಗೆ ಪುರೋಹಿತರು ಇಲ್ಲಿ ಕರೀತಾರೆ, ಬನ್ನಿ ಅಮ್ಮ ಇಲ್ಲಿ ಒಳಗಡೆ ಅಂತ ಕರೀತಾರೆ. ಮೀನಾ ಹಾಗೂ ಸೂರ್ಯ ಇಬ್ಬರು ಒಳಗಡೆ ಬನ್ನಿ, ಇಬ್ಬರು ಕೂಡ ಹಾರ ಬದಲಾಯಿಸ್ರಿ ಅಂತ ಹೇಳ್ತಾರೆ. ಆಗ ಶಾಂತಿಗೆ ಕೋಪ. ಆಗ ಶಾಂತಿ ಹೇಳ್ತಾಳೆ, ಮ ಮದುವೆ ಇರೋದು ರೋಹಿಣಿ ಮನೋಜದು, ಅವ್ರದ್ದಲ್ಲ ಅಂತ ಹೇಳ್ತಾರೆ. ಮದುವೆ ಆಗಿ ಭಾಳ ದಿನ ಬೇರೆ ಆಗಿಲ್ಲಲ್ವಾ, ಸ್ವಲ್ಪ ತಾನೇ ಕಾಲ ಆಗಿರೋದು, ಈಗ ಈಗ ಅವರು ಕೂಡ ಹೊಸ ಜೋಡಿನೇ ಅಂತ ಹೇಳ್ಬಿಟ್ಟು ಇಲ್ಲಿ ಅವರಿಬ್ಬರಿಗೂ ಕೂಡ ಹಾರ ಬದಲಾಯಿಸೋಕೆ ಹೇಳ್ತಾರೆ. ಅವರಿಬ್ಬರು ಕೂಡ ಒಂದು ಪ್ರೀತಿಯಿಂದ ಹಾರ ಬದಲಾಯಿಸ್ತಾರೆ. ಆ ಸನ್ನಿವೇಶ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.